ಈಗ ಬಂದ್ ನೋಡಿ ಸೂರ.
ಅವ ನೀನು ಹಂಗೆ ಬೈತಿಲ್ಲವ ಅಪ್ಪನಂಗ.
ಮತ್ತೇನು ಬೈಲಾರ ಬಿಡ್ತಾರ ನಿನಗ? ಒಂದ್ ಕೆಲಸ ಬೇಡ, ಒಂದ್ ಬಗಸ್ ಬೇಡ. ಮುಂಜಾನೆ ಅದು ಹೇಳೋದು, ಹಲ್ ತಿಕ್ಕೊಂದ್ರ ತಿಕ್ಕೊಳ್ಳೋದು, ತಿಕ್ಕೊಳಕಿಲ್ಲ ಸೀದಾ ಬಸ್ ಸ್ಟ್ಯಾಂಡ್ ಹೋಗಿ ಶೆಕ್ಯಾದಲ್ಲಿ ಗುಟ್ಕಾ ತಿಂದೆ, ಬೀಡಿ ಸೇದ್ದೆ, ಆ ಮೂಸ್ ಬಿಟ್ಟಿದ್ ಮೊದಲು ಮಾಡಿದೆ. ದೋಸ್ತರ ಮುಂದ್ ಶೇರ್ ಮಾಡ್ತೀರಿ. ಎಲ್ಲಾರ ಕೆಲಸ ಬಗಸಿ ನೋಡಲಕ್ ಬರ್ಲೇನ ಅವ್ರಿಗೆ? ಆ
ದೋಸ್ತ್ರಿಗೆ ಯಾಕ್ ಬೈದಿ ಸುಮ್ ಸುಮ್ನೆ? ಆ ನಮ್ ದೋಸ್ತ್ರು ಕೆಲಸ ಹುಡ್ಕಿ ಹುಡ್ಕಿ ಸಾಕಾಗ್ಯದ, ಈ ಕೆಲಸನೇ ಸಿಗವಲ್ದು.
ಹಂಗಾರ ನಾ ಒಂದ್ ಕೆಲ್ಸ ಹೇಳ್ತೀನಿ, ಮಾಡ್ತಿ?
ಯಾವಾದ್ ಯಾವಾಗ ಕೆಲಸ ಅದು ಹೇಳರೆ ಹೇಳು.
ಸರಿ, ಹೇಳ್ತೀನಿ, ಕಿವಿ ಕೊಟ್ಟು ಕೇಳ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಯೋದಾಗ ಒಂದ್ ಲಿಂಕ್ ಐತಿ, ಅರ್ನ್ ಈಸಿ ಟ್ವೆಂಟಿ ಫೋರ್ ಅಂತ ಹೇಳಿ. ಅದನ್ನ ನೀನು ಪ್ಲೇ ಸ್ಟೋರ್ ಅಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಅದ್ರೊಳಗ್ ಬರೋ ಕ್ಯಾಪ್ಚರ್ನ ರೀಚಾಟ್ ಮಾಡಿದ್ರ ಸಾಕು. ಇದ್ರೊಳಗ ಇಲ್ಲ ಅಂದ್ರೆ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ ಸಾವಿರ ದುಡ್ಡನ್ನ ಅರ್ನ್ ಮಾಡ್ಬೋದು. ಆಮೇಲೆ ಇದ್ ಯಾವ್ದೇ ಗೇಮ್ ಆ್ಯಪ್ ಅಲ್ಲ, ಏನಲ್ಲ, ಗೋರ್ಮೆಂಟ್ ರಿಜಿಸ್ಟರ್ ಐತಿ. ಆಮೇಲೆ ಹನ್ನೊಂದ್ ವರ್ಷದ ಎಕ್ಸ್ಪೀರಿಯನ್ಸ್ ಐತಿ. ಒಂದ್ ಕೋಟಿ ಜನ.